ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಬೋರ್ವೆಲ್ ಬ್ಲಾಸ್ಟಿಂಗು ಮತ್ತು ರೀಬೋರ್ ಮಾಡೋಕ್ಕೆ ಎಷ್ಟು ಖರ್ಚಾಗುತ್ತೆ ಅಂದ್ಬಿಟ್ಟು. ಬನ್ನಿ, ಈ ವಿಡಿಯೋದಲ್ಲಿ ತಿಳಿಯೋಣ. ಫ್ರೆಂಡ್ಸ್, ಬೋರ್ವೆಲ್ ಬ್ಲಾಸ್ಟಿಂಗು ಸುಮ್ಮ ಸುಮ್ಮನೆ ಮಾಡ್ಸೋಕೆ ಹೋಗಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಳೆಗಳಿಲ್ಲದೆ ಇರೋ ತಾವು ಬೋರ್ವೆಲ್ ಬ್ಲಾಸ್ಟ್ ಮಾಡಿಸಿದ್ರೆ ಏನು ಪ್ರಯೋಜನ? ಸುಮ್ಮನೆ ವೇಸ್ಟ್ ತಾನೆ. ಅದಕ್ಕೆ ಮೋಟ್ರ್ ರನ್ನಿಂಗಲ್ಲಿದ್ದಾಗ ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಸಿದ್ರೆ ಈ ರೀತಿ ಎಳೆಗಳೇನಾರ ಗೊತ್ತಾಯಿತು ಅಂದರೆ ಬೋರ್ವೆಲ್ ಬ್ಲಾಸ್ಟ್ ಮಾಡಿಸಿ. ನಿಮ್ಮ ಬೋರ್ವೆಲ್ಲಲ್ಲಿ ಈ ರೀತಿ ಎಳೆಗಳಿಲ್ಲ ಅಂದರೆ ಮಾಡ್ಸೋಕೆ ಹೋಗಬೇಡಿ. ಫ್ರೆಂಡ್ಸ್, ಇವರು ಬೋರ್ವೆಲ್ ಬ್ಲಾಸ್ಟ್ ಮಾಡಿಸಿದ್ದು ಅಮೌಂಟ್ ಬಂದ್ಬಿಟ್ಟು 4,000 ಖರ್ಚಾಗಿದೆ. ಈ ಬೋರ್ವೆಲ್ಲು 180 ಅಡಿವರೆಗೂ ಫುಲ್ ಮುಚ್ಚೋಗಿತ್ತು. ಅಲ್ಲಿಂದ ಫುಲ್ಲು ಕ್ಲೀನ್ ಮಾಡಿಕೊಡೋಕ್ಕೆ ಬೋರ್ವೆಲ್ ಲಾರಿ ಅವ್ರಿಗೆ ಕೊಟ್ಟಿರೋ ಅಮೌಂಟು 48,000 ಖರ್ಚಾಗಿದೆ. ನೀವು ಕೇಳ್ಬೋದು ಎಷ್ಟಡಿ ಕ್ಲೀನ್ ಮಾಡಿದ್ದಾರೆ ಅಂದ್ಬಿಟ್ಟು. 400 ಅಡಿ ಕ್ಲೀನ್ ಮಾಡಿದ್ದಾರೆ, ಅದಕ್ಕೆ ಅಷ್ಟು ಖರ್ಚಾಗಿದೆ. ನೋಡ್ಬೋದು ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಬೋರ್ವೆಲ್ ಬ್ಲಾಸ್ಟ್ ಮಾಡಾದಮೇಲೆ ಕ್ಲೀನ್ ಮಾಡ್ತಾ ಇರೋದು ವಿಡಿಯೋ ಇದು. ಎಷ್ಟು ನೀರು ಬರ್ತಾ ಇದೆ, 2 ಇಂಚ್ ನೀರಾಗಿದೆ. ಮೊದಲು ಮೋಟ್ರು ತೆಗಿತಾ ಇದ್ದಿದ್ದು ನೀರು ಇಷ್ಟು. ಬೋರ್ವೆಲ್ ಬ್ಲಾಸ್ಟ್ ಮಾಡಿ ಕ್ಲೀನ್ ಮಾಡಾದಮೇಲೆ ನೀರು ಬರ್ತಾ ಇರೋದು ಇಷ್ಟು. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಪ್ರೆಷರಾಗಿ ನೀರು ಬರ್ತಾ ಇದೆ ಅಂದ್ಬಿಟ್ಟು. ಈ ರೈತರು 4 ಬೋರ್ವೆಲ್ ಆಗಿ ಫೈಲ್ ಆಗೋಗಿತ್ತು. ಅದಕ್ಕೆ ಇರೋ ಬೋರ್ವೆಲ್ಲಲ್ಲೇ ನೀರು ಹುಡಿಕೊಳ್ಳೋಣ ಅಂದ್ಬಿಟ್ಟು ಈ ರೀತಿ ಬೋರ್ವೆಲ್ ಬ್ಲಾಸ್ಟ್ ಮಾಡಿಸಿ, ಬೋರ್ವೆಲ್ ಕ್ಲೀನ್ ಮಾಡಿಸಿ, ಮೊದಲು ಒಂದು ಸತಿ ರೀಬೋರು ಮಾಡಿಸಿದ್ದಾರೆ ಇದಕ್ಕೆ, ಆದರೆ ನೀರು ಇಷ್ಟೊಂದು ಬಂದಿಲ್ಲ. ಆ ನಂತರ ನಾವು ಹೋಗಿ ಕ್ಯಾಮ್ರಾ ಸ್ಕ್ಯಾನ್ ಮಾಡಿ ಈ ಎಳೆಯಲ್ಲಿ ಬ್ಲಾಸ್ಟ್ ಮಾಡಿಸಿ ನೀರಾಗುತ್ತೆ ಅಂತ ಹೇಳಿದ್ದು. ಇವರು 180 ಅಡಿಗೆ ಈ ಎಳೆ ಇದ್ದಿದ್ದು, ಆದರೆ ಬ್ಲಾಸ್ಟ್ ಮಾಡಿ 180 ಅಡಿನೂ ಮುಚ್ಚೋಗಿತ್ತು. ಯಾವ ರೀತಿ ಮುಚ್ಚೋಯ್ತಪ್ಪ ಅಂದರೆ ನೋಡ್ಬೋದು, ಈ ಬೋರ್ವೆಲಲ್ಲಿ ಫುಲ್ ಬೋರ್ಡ್ರಸ್ಸೇ ಇರೋದು ಫ್ರೆಂಡ್ಸ್, ಅದಕ್ಕೆ ಅಷ್ಟೊಂದು ಮುಚ್ಚೋಗಿದೆ. ಈ ಬೋರ್ವೆಲ್ ಒಳಗಡೆ ಫುಲ್ಲು ಕ್ಯಾಮ್ರಾ ಸ್ಕ್ಯಾನಿಂಗು ಮೋಟ್ರು ರನ್ನಿಂಗಲ್ಲಿದ್ದಾಗ ಮೋಟ್ರ್ವರೆಗೂ ಬಿಡೋಣ ಅಂದ್ಬಿಟ್ಟು ಬಿಡ್ತಾಯಿದ್ದೋ. ಆದರೆ ಈ ಬೋರ್ವೆಲ್ ಒಳಗಡೆ ಬೋರ್ಡ್ರಸ್ ಬಿದ್ದೋಗಿತ್ತು ಮೋಟ್ರ್ ಪಕ್ಕದಲ್ಲೇ. ನೋಡ್ಬೋದು ಯಾವ ರೀತಿ ಈ ಮೋಟ್ರನ್ನ ಎತ್ತಿಸ್ಕೊಂಡು ಬೋರ್ವೆಲ್ ಬ್ಲಾಸ್ಟ್ ಮಾಡಿಸಿ ಎಷ್ಟು ಖರ್ಚಾಗಿದೆ ಗೊತ್ತಾ ಫ್ರೆಂಡ್ಸ್ ಇವ್ರಿಗೆ. ಆದ್ರೂ ತಲೆ ಕೆಡಿಸ್ಕೊಂಡಿಲ್ಲ. ಈ ಬೋರ್ವೆಲ್ಲಲ್ಲೇ ನೀರು ತೆಗಿಬೇಕು ಅಂದ್ಬಿಟ್ಟು ಸಾಹಸ ಮಾಡಿ ಬೋರ್ವೆಲ್ ಬ್ಲಾಸ್ಟ್ ಮಾಡಿಸಿ, ಬೋರ್ವೆಲ್ ಕ್ಲೀನ್ ಮಾಡಿಸಿ ಎಲ್ಲ ಮಾಡಿಸಿದ್ದಾರೆ. ಇವಾಗ 2 ಇಂಚ್ ನೀರು ಸದ್ಯದಲ್ಲಿ ಆಗಿದೆ, ಏನೂ ಪ್ರಾಬ್ಲಮ್ ಇಲ್ಲ, ಕಂಟಿನ್ಯೂ ನೀರು ಬರ್ತಾ ಇದೆ. ಮತ್ತು ಮಳೆಗಾಲದಲ್ಲಿ ಈ ಬೋರ್ವೆಲ್ಲಲ್ಲಿ ಹೆವಿಯಾಗಿ ನೀರಾಗುತ್ತೆ. ಫ್ರೆಂಡ್ಸ್, ಇನ್ನೊಂದು ಮಾತು ಏನಪ್ಪ ಅಂದರೆ, ನಮ್ಮ ಹಳೆ ಬೋರ್ವೆಲ್ಲಲ್ಲೇ ನೀರಾಗುತ್ತೋ ಇಲ್ವೋ ಅಂದ್ಬಿಟ್ಟು ಕನ್ಫರ್ಮ್ ಮಾಡಿಕೊಂಡು ಆ ನಂತರ ಇನ್ನೊಂದು ಬೋರ್ವೆಲ್ ಹಾಕ್ಸಿ. ಅಲ್ಲಿವರೆಗೂ ಬೋರ್ವೆಲ್ ಹಾಕ್ಸೋಕೆ ಹೋಗಬೇಡಿ. ಕೆಲವೊಬ್ರಿಗೆ ಡೌಟ್ ಇರುತ್ತೆ, ರೀಬೋರ್ ಮಾಡಿಸಿದ್ರೆ ಸರಿನಾ, ಹೊಸ ಬೋರ್ವೆಲ್ ಹಾಕ್ಸಿದ್ರೆ ಸರಿನಾ? ರೀಬೋರ್ ಮಾಡಿಸಿದ್ರೆ ಯಾವ ರೀತಿ ಮಾಡಿಸ್ಕೋಬೇಕು? ರೀಬೋರ್ ಮಾಡಿಸಿದ್ರೆ ಫ್ರೆಂಡ್ಸ್, ನೀವು ಅದೇ ಮಿಷಿನ್ಗಳಲ್ಲಿ USA ಟೆಕ್ನಾಲಜಿಲಿ ಪಾಯಿಂಟ್ಗಳು ನೋಡ್ತಾ ಇದ್ದೀರಲ್ಲ, ಅವ್ರ ಕೈಲಿ ಒಂದು ಸತಿ ಚೆಕ್ ಮಾಡಿಸಿ. ಕೆಳಗಡೆ ಇನ್ನು ಗ್ಯಾಪ್ಗಳಿದ್ದರೆ ರೀಬೋರ್ ಮಾಡಿಸಿ, ಗ್ಯಾಪ್ಗಳಿಲ್ಲ ಅಂದರೆ ರೀಬೋರ್ ಮಾಡ್ಸೋಕೆ ಹೋಗಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಸುಮಾರು ಬೋರ್ವೆಲ್ಲು ಮೋಟ್ರ್ ಬಿಡೋಕೆ ಹೋದಾಗ ನೋಡಿದ್ದೀನಿ ಫ್ರೆಂಡ್ಸ್, ಅದರಲ್ಲಿ 10 ಬೋರ್ವೆಲ್ಲಲ್ಲಿ ರೀಬೋರ್ ಮಾಡಿಸಿರೋದ್ರಲ್ಲಿ 2 ಪಾಸ್ ಆಗಿರೋದು, ಇನ್ನು ಮಿಕ್ಕಿದ್ದೆಲ್ಲ ಫೈಲೇ ಆಗಿರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಬ್ಬರು ಏನು ಮಾಡ್ತಾರಪ್ಪ ಅಂದರೆ, ರೀಬೋರ್ ಮಾಡಿಸೋಣ ಅಂದ್ಬಿಟ್ಟು ಮಾಡಿಸ್ತಾರೆ. ಏನಾಗುತ್ತೆ, ನೀರು ಆಲ್ರೆಡಿ ಇರುತ್ತೆ, ಅದೇ ರೀಬೋರ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಥರ ಪ್ರಾಬ್ಲಮ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ರೀಬೋರ್ ಮಾಡೋರು USA ಟೆಕ್ನಾಲಜಿಲಿ ಚೆಕ್ ಮಾಡ್ತಾರಲ್ಲ, ಅದರಲ್ಲಿ ಗ್ಯಾಪ್ಗಳು ಇದ್ದು ಆಯಿತಾ ಇಲ್ವಾ ಅಂದ್ಬಿಟ್ಟು ಕನ್ಫರ್ಮ್ ಮಾಡಿಕೊಂಡು ಆ ನಂತರ ರೀಬೋರ್ ಮಾಡಿಸಿ.
ಫ್ರೆಂಡ್ಸ್, ನಾನು ಮೊದಲೇ ಹೇಳ್ದಾಗೆ ಪೈಪ್ ಪಕ್ಕದಲ್ಲಿ, ಮೋಟ್ರ್ ಪಕ್ಕದಲ್ಲಿ ಕಲ್ಲು ಹೋಗಿದೆ ಅಂದ್ಬಿಟ್ಟು. ನೋಡ್ಬೋದು ಫ್ರೆಂಡ್ಸ್, ಕಲ್ಲು ಎಷ್ಟು ದಪ್ಪ ಇದೆ ಅಂದ್ಬಿಟ್ಟು. ಇವರು ಮೋಟ್ರ್ ಎತ್ತುವಾಗ ನಿಧಾನಕ್ಕೆ ಎತ್ಕೊಂಡು ಆ ಕಲ್ಲನ್ನ ಗ್ಯಾಪಲ್ಲಿ ಹೊಂಟೋಗಿದೆ, ಮೇಲ್ಗಡೆ ಕಲ್ಲು ಬಂದಿಲ್ಲ. ಮೋಟ್ರ್ ಪಂಪು ಪೈಪು ಎಲ್ಲ ವಾಪಸ್ ಬಂದಿದೆ. ಆ ನಂತರ ಬೋರ್ವೆಲ್ಲು ಬ್ಲಾಸ್ಟ್ ಮಾಡಿಸಿ ಬೋರ್ವೆಲ್ಲು ಕ್ಲೀನ್ ಮಾಡಿಸಿದ್ದಾರೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ.